ಪ್ರತಿ ಸಲ ಕನ್ನಡ ಸಾಹಿತ್ಯ ಸಮ್ಮೇಳನ ಸುದ್ದಿ ಪ್ರಕಟ ಆಗೋದೇ ಊಟದ ಮೆನುವಿಂದ. ನೀವು ಒಂದೆರಡು ತುಂಡು ಕೋಳಿ ಮಾಂಸವನ್ನ ಒಂದು ಮೊಟ್ಟೆಯನ್ನ ಕೊಡೋ ಕೊಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಯಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ನಮಗನ್ನಿಸಲ್ಲ.
ಕಾನೂನು ಹೋರಾಟಕ್ಕೂ ಕೂಡ ಸಿದ್ಧ ಇದ್ದೀವಿ ಅಂತ ಹೇಳಕ್ ಬಯಸ್ತೀವಿ.
ಒಂದೇನಾಗೋಗಿದೆ, ನಾವು ಬಾಡೂಟ ಮತ್ತೆ ಬಾಡೂಟದ ಬಳಗ ಅನ್ನೋದು ತುಂಬಾ ಬೇರೆ ರೀತಿಯಲ್ಲಿ ಎಲ್ರಿಗೂ ಕೂಡ ಕೇಳಿಸೋಕೆ ಶುರುವಾಗಿದೆ. ತುಂಬಾ ಭರ್ಜರಿಯಾದ ಊಟವನ್ನ ಹೀಗೆ ಸಾಹಿತ್ಯ ಪರಿಷತ್ತಲ್ಲಿ ಹೇಗೆ ಸಾಹಿತ್ಯ ಪರಿಷತ್ ಸಮ್ಮೇಳನ ಸಮ್ಮೇಳನದಲ್ಲಿ ಯಾವ ರೀತಿ ಅವರು ಹತ್ತಾರು ವಿಧದ ಖಾದ್ಯಗಳನ್ನ ಬಡಿಸ್ತಾರೋ ಅದೇ ರೀತಿ ಮಾಂಸಾಹಾರವೂ ಕೂಡ ಅದೇ ಥರದಲ್ಲಿ ನಾವೆಲ್ಲರೂ ಕೂಡ ಡಿಮ್ಯಾಂಡ್ ಮಾಡ್ತಿದೀವಿ ಅನ್ನೋ ಥರದಲ್ಲಿ ಒಂದು ಮಿಸ್ರೆಪ್ರೆಸೆಂಟೇಷನ್ ಎಲ್ಲ ಕಡೆ ಆಗಿದೆ. ಇಲ್ಲ, ನಾವು ಹೇಳ್ತಿರೋದು ಮಾಂಸಾಹಾರದ ಒಂದು ಪ್ರಾತಿನಿಧ್ಯ ಅಲ್ಲಿರಬೇಕು ಅಂತ. ಯಾವುದೋ ನೀವು ಕೊಡೋ ಹತ್ತು ಇಪ್ಪತ್ತು ಥರದ ಮೆನುನಲ್ಲಿ ಒಂದು ಯಾವ್ದಾದ್ರು ಒಂದು ಮೊಟ್ಟೆ ಅಥವಾ ಒಂದು ಕೋಳಿ ಮಾಂಸ ಕೋಳಿ ಮಾಂಸದ ಒಂದು ತುಂಡು ನೀವು ಇಟ್ಟರೆ ಮುಗೀತು. ಯಾಕೆ ಇದನ್ನ ಈ ಸಲ ಮಂಡ್ಯ ಸಮ್ಮೇಳನದಲ್ಲಿ ನಾವು ಈ ವಿಚಾರವನ್ನು ಎತ್ತಿದ್ವಿ? ಸಮ್ಮೇಳನಕ್ಕೂ ಮೊದಲು ಯಾವುದೇ ಮಳಿಗೆಗಳಲ್ಲಿ ಮತ್ತೆ ಸಮ್ಮೇಳನದಲ್ಲಿ ತಂಬಾಕು ಮತ್ತೆ ಮದ್ಯಪಾನದ ಜೊತೆಗೆ ಮಾಂಸಾಹಾರವನ್ನು ಕೂಡ ನಿಷೇಧಿಸಲಾಗಿದೆ ಅಂತ ಅವರು ಕೊಟ್ಟಂತ ನಿಯಮಾವಳಿಗೆ ವಿರುದ್ಧ ನಾವು ಇದನ್ನ ಶುರು ಮಾಡಿದ್ವಿ. ಮಾಂಸಾಹಾರ ಯಾಕೆ ಅಷ್ಟು ನಿಷೇಧಿತ ಯಾಕಾಗಿದೆ? ಮಾಂಸಾಹಾರ ಏನಾದ್ರು ಕೆಟ್ಟ ಪದಾರ್ಥವ ಅಥವಾ ಅಮಲಿನ ಪದಾರ್ಥವ? ಅದು ಯಾವ್ದಾದ್ರು ಸರ್ಕಾರ ಅಥವಾ ಯಾವ್ದಾದ್ರು ಇದರಲ್ಲಿ ಅದನ್ನ ಬ್ಯಾನ್ ಮಾಡಿ ಏನಾದ್ರು ಮಾಡಲಾಗಿದೆಯಾ? ಇಲ್ಲ. ಮಾಂಸಾಹಾರ ಬಹುಪ ಬಹುಸಂಖ್ಯಾತರ ಆಹಾರದ ಏನು ಒಂದು ಕ್ರಮ ಆಗಿದೆ, ಅದರಲ್ಲಿ ಯಾವುದೇ ತರದ ತಪ್ಪಿಲ್ಲ. ಅದನ್ನ ಯಾಕೆ ನೀವು ಇಷ್ಟೊಂದು ಕೀಳಾಗಿ ಅಥವಾ ಅಸ್ಪೃಶ್ಯವಾಗಿ ಅಥವಾ ನಿಷೇಧಿತವಾಗಿ ನೋಡ್ತೀರಿ? ಇದನ್ನ ನಾವು ಹೋಗ್ಲಾಡಿಸ್ಬೇಕು ಅಂತ ನಾವು ಈ ಒಂದು ಅಭಿಯಾನನ ಶುರು ಮಾಡಿದ್ವಿ. ಆಮೇಲೆ ಪ್ರತಿ ಸಲನೂ ಏನಾಗುತ್ತೆ, ಎಂಬತ್ತೇಳು ವರ್ಷದ ಈ ಸಲದಂತೂ ಎಂಬತ್ತೇಳು ಇದು ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನ, ಎಂಬತ್ತಾರು ಸಾಹಿತ್ಯ ಸಮ್ಮೇಳನಗಳಲ್ಲಿ ಇಲ್ಲದಂತ ಈ ಒಂದು ಡಿಮ್ಯಾಂಡ್ ಈಗ ಯಾಕೆ? ಆಮೇಲೆ ಅದು ನಾವು ಒಂದು ಟ್ರೆಡಿಷನ್ ತರ ಬಂದ್ಬಿಟ್ಟಿದೆ, ಈಗ ಅದು ನಾವು ಮಾಡೋಕ್ಕಾಗಲ್ಲ ಅನ್ನೋ ತರದಲ್ಲೆಲ್ಲ ಮಾತಾಡ್ತಾರೆ. ಇಲ್ಲ, ಯಾವಾಗ್ಲೂ ಈ ಟ್ರೆಡಿಷನ್ಗಳನ್ನ ಕೆಲಸಲ ಈ ಸಮಾನತೆಗೋಸ್ಕರ ಮತ್ತೆ ದೇಶಕಾಲ ಸಂದರ್ಭದಲ್ಲಿ ನಾವು ಸಾಧಿಸಬೇಕಾದಂತ ಅಭಿವೃದ್ಧಿ ಮತ್ತು ಬೇರೆ ತರದ ಹೊಸ ನೋಟಗಳಿಗಾಗಿ ನಾವು ಅದನ್ನ ಬ್ರೇಕ್ ಮಾಡ್ಬೇಕಾಗತ್ತೆ. ಇವತ್ತು ಆಹಾರವನ್ನ ಈ ಇವತ್ತು ನೋಡ್ ಇವತ್ತೇ ಇವರು ಮಾಂಸಾಹಾರವನ್ನ ಈ ಇಪ್ಪತ್ತೆರಡನೇ ಶತಮಾನದ ಈ ಮುಂದುವರೆದ ಕಾಲದಲ್ಲೇ ಮಾಂಸಾಹಾರವನ್ನು ಅವರು ನಿಷೇಧಿತವಾದ ಒಂದು ಕ್ರಮದಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ಈ ಹಿಂದೆ ಹೇಗೆ ನೋಡಿದ್ದಿರಬಹುದು. ಸೊ ಹಾಗಾಗಿ ಅದ್ ಆ ಟ್ರೆಡಿಷನ್ ನಾವು ಬ್ರೇಕ್ ಮಾಡಬೇಕು. ಆಹಾರದಲ್ಲೂ ಕೂಡ ಸಮಾನತೆ ಅನ್ನೋದು ಕೇವಲ ಜಾತಿ ಮತ್ತು ವ್ಯಕ್ತಿಗತವಾದದ್ದಲ್ಲ, ಅದು ಎಲ್ಲಾ ರೀತಿಯ ಕ್ರಮಗಳಲ್ಲೂ ಕೂಡ ಒಳಗೊಳ್ತಾ ಹೋಗ್ಬೇಕು. ಹಾಗಾಗಿ ಆಹಾರದಲ್ಲೂ ಕೂಡ ಆ ಸಮ ಏನು ಸಮಾನತೆ ಬರಬೇಕು ಅನ್ನೋದು ನಮ್ಮ ಆಶಯ ಆಗಿತ್ತು. ಆಮೇಲೆ ಸಾಹಿತ್ಯ ಸಮ್ಮೇಳನದಲ್ಲಿ ಲಕ್ಷಾಂತರ ಜನ ಬರ್ತಾರೆ, ಮಾಂಸಾಹಾರ ನೀಡೋದು ಬಹಳ ಕಷ್ಟ, ಅದನ್ನ ನೀಡಿದ್ರೆ ಬೇರೆ ಬೇರೆ ಇನ್ನೇನೋ ಕಾನ್ಸಿಕ್ವೆನ್ಸಸ್ ಕ್ರಿಯೇಟ್ ಆಗುತ್ತೆ ಅನ್ನೋದೆಲ್ಲ ನಮ್ಮ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ನೀವು ಎಲ್ಲ ಊಟವನ್ನು ಕೊಡಬೇಕಾದ್ರೂ ಅದಕ್ಕೆ ನುಗ್ಗು ನುಗ್ಗುಲು ಇದೆ. ಮತ್ತೆ ಈ ಕಳೆದ ಎರಡು ಎರಡು ದಶಕಗಳಲ್ಲಿ ನೀವು ಗಮನಿಸಿದ್ರೆ, ಕೆಲವು ದಶಕಗಳ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನೋಡಿದ್ರೆ ಅಥವಾ ನಾನು ಚಿಕ್ಕಂದಿನಿಂದ ನೋಡ್ತಿರೋ ಹಾಗೆ ಪ್ರತಿ ಸಲ ಕನ್ನಡ ಸಾಹಿತ್ಯ ಸಮ್ಮೇಳನ ಸುದ್ದಿ ಪ್ರಕಟ ಆಗೋದೇ ಊಟದ ಮೆನುವಿಂದ. ನೀವು ಸಾಹಿತ್ಯದ ಮೆನುವಿಂದ ಇವತ್ತಿನವರೆಗೂ ಸಮ್ಮೇಳನ ತುಂಬಾ ಪ್ರಸಿದ್ಧಿಯಾಗಿದೆ ಅಂತ ನಾನು ಈ ಕಳೆದ ಎರಡು ದಶಕಗಳಲ್ಲಂತೂ ನೋಡಿಲ್ಲ. ಸಾಹಿತ್ಯ ಸಮ್ಮೇಳನದ ಸುದ್ದಿಗಳು ಬಂದಿದ್ದು ಸಾಹಿತ್ಯ ಸಮ್ಮೇಳನದ ಮೆನು ಏನಿದೆ, ಈ ವರ್ಷದ ಮೆನು ಏನಿದೆ ಅಂತಾನೆ ಶುರುವಾಗುತ್ತೆ. ಯಾಕಂದ್ರೆ ನಮಗೆ ಸಾಹಿತ್ಯದಷ್ಟೇ ಆಹಾರ ಕೂಡ ಮುಖ್ಯ. ಮತ್ತೆ ಈ ಸಮ್ಮೇಳನಕ್ಕೆ ಸರ್ಕಾರದ ಅನುದಾನವೇ ಶೇಕಡ ತೊಂಬತ್ತರಷ್ಟು ಇರುತ್ತೆ ಪ್ರತಿ ವರ್ಷ. ಅಂದ್ರೆ ಸಾರ್ವಜನಿಕರ ಸಾರ್ವಜನಿಕರ ಎಲ್ಲ ಹಣವನ್ನು ಕೂಡ ಸರ್ಕಾರ ಅಲ್ಲಿ ಬಳಸ್ತಾ ಇದೆ. ಹಾಗಿದ್ದಾಗ ಸಾರ್ವಜನಿಕರ ಆಯ್ಕೆಗೆ ಮತ್ತು ಅವರಿಗೆ ಬೇಕಾದ ಆಹಾರವನ್ನು ಒದಗಿಸೋದಕ್ಕೆ ಅಥವಾ ಆಹಾರದ ಸಮಾನತೆಗೆ ಒಂದು ಅಂಶವನ್ನು ಕೊಡೋದು ಸಮಸ್ಯೆ ಆಗೋದಿಲ್ಲ, ಮತ್ತೆ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಆ ಹೇಗೂ ಆಹಾರ ಸಮಿತಿ ಇದೆ, ಆಹಾರ ಸಮಿತಿ ಅದನ್ನೆಲ್ಲನೂ ನಿರ್ವಹಿಸುವಂತಹ ಜನರನ್ನ ಮತ್ತೆ ಸ್ವಯಂ ಸೇವಕರನ್ನ ಅದಕ್ಕೆ ನೇಮಿಸ್ಕೊಂಡಿದೆ, ಅದನ್ನ ಅವರು ನಿರ್ವಹಿಸ್ತಾರೆ. ನೀವು ಒಂದೆರಡು ತುಂಡು ಕೋಳಿ ಮಾಂಸವನ್ನ ಒಂದು ಮೊಟ್ಟೆಯನ್ನ ಕೊಡೋ ಕೊಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಅಲ್ಲಿ ಕ್ರಿಯೇಟ್ ಆಗುತ್ತೆ ಅಂತ ನಮಗನ್ನಿಸಲ್ಲ. ಯಾಕಂದ್ರೆ ನೀವು ಅಲ್ಲಿ ಒಂದು ಕೊಡೋ ಒಂದು ಹೋಳಿಗೆ ಬದಲು ಎರಡು ಪದಾರ್ಥವನ್ನ ಆ ಬದಲು ಮಾಡ್ಕೋಬಹುದು, ಅಲ್ಲ ಅದನ್ನ ನಿರ್ವಹಿಸ್ಬೋದು. ಮಂಡ್ಯನೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ನಾವೆಲ್ಲರೂ ಕೂಡ ನಮ್ಮೆಲ್ಲ ದೈವಿಕವಾದ ಮತ್ತು ಸಾಮಾಜಿಕವಾದ ಆಚರಣೆಗಳು ಹೆಚ್ಚು ಹೆಚ್ಚು ಮಾಂಸಾಹಾರದಿಂದ ಕೂಡಿವೆ. ಹ್ಮ್ ಇವಾಗ ನಮ್ಮ ನಮ್ ನಮ್ಗೀಗ ನಮ್ಮ ನಮ್ಮ ಮುಂದೆ ಇರೋದು ಇಷ್ಟೇ. ಈಗ ಸರ್ಕಾರ ಇದಕ್ಕೆ ಯಾವುದೇ ರೀತಿಯ ಸರ್ಕಾರ ಅಥವಾ ಸಾಹಿತ್ಯ ಸಮ್ಮೇಳನ ತಾವು ಕೊಡೋಕೆ ಸಿದ್ಧ ಇಲ್ಲ ಅಥವಾ ಇಲ್ಲ ಮಾಡೋಲ್ಲ ಮಾಡೋಲ್ಲ ಅಂತ ಆದ್ರೆ ನಾವೇ ಸಾರ್ವಜನಿಕರಿಂದ ಕೋಳಿ ಮತ್ತೆ ಮೊಟ್ಟೆನ ಇಲ್ಲ ಇಲ್ಲ ಅವ್ರು ಖಂಡಿತವಾಗಿ ಹೇಳಿಲ್ಲ ಇನ್ನುವೆ, ಅದನ್ನ ನೋಡೋಣ ಅಂತಾನೆ ಅವ್ರು ತಳ್ತಾ ಇದ್ದಾರೆ. ಅವ್ರು ಮಾಡಬಹುದು ಬಿಡಬಹುದು. ನಾವು ಇವತ್ ಇವತ್ತಿನಿಂದ ಕೋಳಿ ಮತ್ತೆ ಮೊಟ್ಟೆಯನ್ನ ಜನರಿಂದ ಸಂಗ್ರಹಿಸಿ ನಾವು ದಾಸ್ತಾನು ಮಾಡ್ತೀವಿ. ಮತ್ತಿನ್ನೊಂದು ಇನ್ನೊಂದು ಪ್ರಮುಖವಾದಿದೇನು ಅಂದ್ರೆ, ಇಡೀ ಸಮ್ಮೇಳನದಲ್ಲಿ ಗುಲ್ಬರ್ಗಾದಿಂದ ಚಾಮರಾಜನಗರವರೆಗೂ ನಾವೆಲ್ಲ ಸಾಹಿತ್ಯ ಬಳಗದ ಸದಸ್ಯರು ಯಾರ್ಯಾರಿದ್ದೀರಿ ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಒಪ್ಪಿಗೆ ಇರೋರು, ನಮ್ಮ ಎದೆ ಮೇಲೆ ನಾವೊಂದು ಪ್ಲೇ ಕಾರ್ಡ್ ಹಾಕೋತಾ ಇದೀವಿ. ಆಹಾರ ಅಸಮಾನತೆ ಮತ್ತು ಅಸ್ಪೃಶ್ಯತೆಯನ್ನ ಈ ಸಮ್ಮೇಳನ ಎತ್ತಿಡೀತಾ ಇದೆ ಅಂತ. ಸೊ ಥ್ರೂ that ನಾವು ಇಡೀ ಸಮ್ಮೇಳನದ ಸಮ್ಮೇಳನ ಅಂತ ಐದರಿಂದ ಹತ್ತು ಸಾವಿರ ಮಂದಿ ಆ ಪ್ಲೇ ಕಾರ್ಡ್ನ ಹಾಕೊಂಡೇ ಮೂರು ದಿವಸ ಓಡಾಡ್ತೀವಿ.
ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಂಡ್ಯದ ಸಮಸ್ಯೆಗಳ ಸುತ್ತ, ಅದು ರೈತ ಚಳವಳಿ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಕಾರ್ಮಿಕರದಿರ್ಬೋದು, ಪೌರ ಕಾರ್ಮಿಕರದಿರ್ಬೋದು, ಬಡವರದಿರ್ಬೋದು, ಹಲವಾರು ವಿಚಾರಗಳ ಸುತ್ತ ಮಂಡ್ಯ ಅಭಿವೃದ್ಧಿ ಮೈಶುಗರ್ನು ಸೇರಿದಂತೆ ಹಲವಾರು ವಿಚಾರಗಳ ಸುತ್ತ ಹೋರಾಡಿದ್ದೀವಿ. ನಾವು ಬಾಡೂಟ ಮಾಂಸಾಹಾರದ ಮಾತ್ರ ಮಾಡ್ತಾ ಇಲ್ಲ ಅನ್ನೋದನ್ನ ತಮ್ಮ ಗಮನಕ್ಕೆ ತರ ಬಯಸ್ತೇನೆ. ಎರಡನೇದು ವಿಚಾರ, ಈ ಬಳಗ ಮತ್ತೆ ಈ ಒಕ್ಕೂಟಗಳು ಹಲವಾರು ಪ್ರತಿಭಟನೆಗಳನ್ನ ಮಾಡಿದೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಲಾಗಿದೆ. ನಾವು ಜಿಲ್ಲಾಧಿಕಾರಿಗಳಿಂದ ಬಯಸ್ತೀವಿ ಲಿಖಿತವಾಗಿ ನಮಗೆ ಪ್ರತಿಕ್ರಿಯೆ ನೀಡಿ. ಎರಡನೇದು, ನಾವು ಸಚಿವರನ್ನ ಭೇಟಿ ಮಾಡಿದಾಗ ಅವ್ರು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಡಿ, ಖಂಡಿತ ನಾವು ನಿಮಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನಾವು ಕೊನೆ ದಿನ ತನಕನೂ ಕಾಯ್ತೀವಿ. ಈ ವಿಚಾರವನ್ನ ಸರ್ಕಾರ, ಜಿಲ್ಲಾಡಳಿತ ಅಥವಾ ಸ್ವಾಗತ ಸಮಿತಿ ಯಾವುದನ್ನೂ ಅನುಷ್ಠಾನಗೊಳಿಸದೆ ಹೋದ್ರೆ ನಾವು ಮುಂದಿನ ರೂಪುರೇಷೆಗಳನ್ನ ರಚಿಸ್ತೀವಿ. ಬದಲಾಗಿ ಸರ್ಕಾರ ಏನಾರ ಅನುಷ್ಠಾನಗೊಳಿಸ್ತೀವಿ ಅಂತಂದ್ರೆ ನಾವು ಸಂಗ್ರಹ ಮಾಡಿರ್ತಕ್ಕಂಥ ಕುರಿ, ಕೋಳಿ ಇರ್ಬೋದು, ಧಾನ್ಯಗಳಿರ್ಬೋದು, ಮೊಟ್ಟೆಗಳಿರ್ಬೋದು, ಎಲ್ಲವನ್ನು ಕೂಡ ಸ್ವಾಗತ ಸಮಿತಿ ಕೊಡ್ತೀವಿ.
ಅದು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಸಮ್ಮೇಳನದ ಜಾಗದಲ್ಲಿ ಆಸುಪಾಸಿನಲ್ಲಿ ನಾವು ಒಂದು ಖಂಡನಾ ಸಭೆಯನ್ನ ಮಾಡ್ತೀವಿ. ಬರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಮೊಟ್ಟೆಯನ್ನ, ಒಂದಷ್ಟು ಕೋಳಿ ಮಾಂಸದ ತುಂಡುಗಳನ್ನು ಕೂಡ ಕೊಡ್ತೀವಿ. ಇವತ್ತು ಎಂಬತ್ತಾರು ವರ್ಷದಿಂದ ಯಾವ ವಿಚಾರ ಕರ್ನಾಟಕದಲ್ಲಿ ಮುನ್ನೆಲೆಗೆ ಬಂದಿದ್ದಿಲ್ಲ, ಆ ವಿಚಾರ ಕರ್ನಾಟಕದ ಮಂಡ್ಯದಿಂದ ಬಂದಿದೆ. ಈ ಮಂಡ್ಯ ಈ ಮೊಟ್ಟೆ ಅಥವಾ ಮಾಂಸವನ್ನ ಈ ಸಮ್ಮೇಳನದಲ್ಲಿ ವಿತರಣೆ ಮಾಡಿದ್ರೆ ಮಂಡ್ಯಕ್ಕೆ ಒಂದು ಹೆಸರು ಕೂಡ ಐತಿಹಾಸಿಕವಾಗಿ ದಾಖಲಾಗುತ್ತೆ. ಈ ರೀತಿ ಇಲ್ಲಿ ಅನುಷ್ಠಾನಗೊಳ್ಳದೇ ಇದ್ದಲ್ಲಿ ನಾವು ಇದನ್ನ ರಾಜ್ಯಾದ್ಯಂತ ಅನುಷ್ಠಾನಗೊಂಡರೂ ಅಷ್ಟೇ, ಮಾಡಲಿಲ್ಲ ಅಂದ್ರೂ ಅಷ್ಟೇ, ಇದನ್ನ ಜಿಲ್ಲಾ ಮತ್ತು ತಾಲೂಕು ಸಮ್ಮೇಳನಗಳಲ್ಲಿ, ರಾಜ್ಯ ಸಮ್ಮೇಳನಗಳಲ್ಲಿ ಇದನ್ನ ವಿಚಾರನ ಮುನ್ನೆಲೆಗೆ ತರ್ತೀವಿ. ಯಾಕೆ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಲಿಖಿತವಾಗಿ ಕೊಡಿ ಅಂತ ಕೇಳ್ತಾ ಇದೀವಿ ಅಂದ್ರೆ, ನಾವು ಕಾನೂನು ಹೋರಾಟಕ್ಕೂ ಕೂಡ ಸಿದ್ಧ ಇದೀವಿ ಅಂತ ಹೇಳಕ್ ಬಯಸ್ತೀವಿ.
ಬನ್ನಿ.